ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಒಬ್ಬ ಜೈನ ವ್ಯಾಪಾರಿ ಒಂದು ಬಟ್ಟೆ ಅಂಗಡಿಯನ್ನ ಇಟ್ಕೊಂಡಿದ್ರು. ಬಟ್ಟೆ ಅಂಗಡಿಯ ವ್ಯಾಪಾರವನ್ನ ಮಾಡ್ತಾ ಇದ್ರು. ಆತನ ಬಳಿ ಒಬ್ಬ ಕೆಲಸದಾಳು ಕೆಲಸವನ್ನ ಮಾಡ್ತಾ ಇದ್ದ. ಆತ ಒಂದು ದಿನ ಮನೆಗೆ ಹೋಗುವಾಗ ಬಂದು ಆ ಜೈನ ವ್ಯಾಪಾರಿ ಹತ್ರ ಮನವಿ ಮಾಡ್ತೇನೆ ಮಾಡ್ತಾನೆ, ಸ್ವಾಮಿ, ನನ್ನ ಮಗಳ ಮದುವೆ ಇದೆ ಮುಂದಿನ ತಿಂಗಳು. ನನ್ನ ಮಗಳ ಮದುವೆಗೆ ಸ್ವಲ್ಪ ಹಣವನ್ನ ತಾವು ಮುಂಗಡವಾಗಿ ತಾವು ಕೊಡಬೇಕು. ತಾವು ಮುಂಗಡವಾಗಿ ಹಣವನ್ನ ಕೊಟ್ರೆ ನನ್ನ ಮಗಳ ಮದುವೆಗೆ ಅನುಕೂಲ ಆಗುತ್ತೆ ಅಂತ ಆ ಜೈನ ವ್ಯಾಪಾರಿ ಹತ್ರ ಆ ಕೆಲಸ ಮಾಡ್ತಾ ಇರ್ತಕ್ಕಂತ ಒಬ್ಬ ಕೂಲಿಯಾಳು ಮನವಿ ಮಾಡ್ಕೋತಾನೆ. ಆದರೆ ಆ ವ್ಯಾಪಾರಿ ಹಣವನ್ನ ಕೊಡ್ಲಿಕ್ಕೆ ನಿರಾಕರಿಸ್ತಾರೆ. ಆಗ ಕಡೇ ಪಕ್ಷ ಸೀರೆಯನ್ನಾದ್ರೂ ಕೂಡ ನೀವು ಕೊಡಿ, ಅದರಿಂದ ನನಗೆ ಉಪಕಾರ ಆಗತ್ತೆ ಅಂತ ಆತ ಪರಿಪರಿಯಾಗಿ ಆ ಜೈನ ವ್ಯಾಪಾರಿ ಹತ್ರ ಬೇಡ್ಕೋತಾನೆ. ಆದ್ರೂ ಕೂಡ ಆ ವ್ಯಾಪಾರಿ ಕೊಡೋದಿಕ್ಕೆ ಒಪ್ಪೋದಿಲ್ಲ, ಸೀರೆಯನ್ನು ಕೊಡೋದಿಲ್ಲ, ದುಡ್ಡನ್ನು ಕೊಡೋದಿಲ್ಲ. ಏನು ಪರಿಪರಿ ಬೇಡ್ಕೊಂಡ್ರು ಕೂಡ, ಮನವಿಯನ್ನ ಮಾಡ್ಕೊಂಡ್ರು ಕೂಡ ಆತನ ಮನಸ್ಸು ಕರಗೋದೇ ಇಲ್ಲ. ಆಗ ವ್ಯಾಪಾರಿ ಕೊಡೋದಿಲ್ಲ. ಕೊನೆಗೆ ಅಂಗಡಿಯನ್ನ ಮುಚ್ಚುತ್ತಾರೆ. ಅಂಗಡಿಯನ್ನ ಮುಚ್ಚಿ ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ಮೇಲೆ ಅವನು ಮಲಗುವ ಮಲಗಿದ್ದಾಗ ಜೈನ ವ್ಯಾಪಾರಿಯ ಕನಸಲ್ಲಿಗೆ ಒಬ್ರು ಯಾರೋ ಒಬ್ರು ಆ ಸನ್ಯಾಸಿ ಅವನ ಕನಸಲ್ಲಿ ಬಂದು, ನೀನು ಇವತ್ತು ನಿನ್ನ ಕೆಲಸದ ಆಳಿಗೆ ಸಹಾಯವನ್ನ ಮಾಡದೆ ಮನೆಗೆ ಕಳಿಸಿದ್ದು ಸರಿಯಿಲ್ಲಪ್ಪ. ನೀನು ದುಡಿದಿದ್ರಲ್ಲಿ ಅವಶ್ಯಕತೆಗೆ ಬೇಕಾಗ್ತಕ್ಕಂತ ಹಣವನ್ನ ಬಿಟ್ಟು ಮಿಕ್ಕ ಹಣವನ್ನ ಬಡವರಿಗೆ ದಾನ ಮಾಡಬೇಕು. ನಿನ್ನ ಅಂಗಡಿಯ ಕೆಲಸದಾಳು ಈಗ ನಿನ್ನ ಅಂಗಡಿಯಲ್ಲಿ ಕಳತನ ಮಾಡ್ತಾ ಇದ್ದಾನೆ. ಅವನು ಈ ಹೀನ ಕೃತ್ಯವನ್ನ ಎಸಗಲಿಕ್ಕೆ ನೀನೇ ಪರೋಕ್ಷವಾಗಿ ಕಾರಣನಾಗಿದ್ದಿ. ಈಗ್ಲೇ ನೀನು ನಿನ್ನ ಅಂಗಡಿಗೆ ಹೋಗಿ ಅವನನ್ನ ಅವನು ಕೇಳಿದ್ದನ್ನ ನೀನು ಕೊಡು, ಇದರಿಂದ ನಿನಗೆ ಕಲ್ಯಾಣ ಆಗತ್ತೆ ಅಂತ ಆ ವ್ಯಾಪಾರಿಗೆ ಒಬ್ಬ ಸನ್ಯಾಸಿ ಕನಸಲ್ಲಿ ಬಂದು ಹೇಳ್ತಾನೆ. ನಂತರ ಆ ವ್ಯಾಪಾರಿಗೆ ಎಚ್ಚರ ಆಗುತ್ತೆ. ಅದು ಕನಸೇ ಆದ್ರೂ ಕೂಡ ಆ ವ್ಯಾಪಾರಿಗೆ ಸ್ವಲ್ಪ ಭಯ ಆಗುತ್ತೆ. ಯಾಕೆಂದ್ರೆ ಇಷ್ಟು ವರ್ಷದಲ್ಲಿ ಅವನಿಗೆ ಈ ತರ ಕನಸು ಯಾವುದು ಕೂಡ ಬಿದ್ದಿರ್ಲಿಲ್ಲ. ಆದ್ರೂ ಕೂಡ ಇವತ್ತು ಸಂಜೆ ಆ ಕೂಲಿಯಾಳು ಇವನ ಹತ್ರ ಹಣವನ್ನ ಕೇಳಿದ್ದಾನೆ, ಸೀರೆಯನ್ನ ಕೇಳಿದ್ದಾನೆ, ಇವನು ಕೊಟ್ಟಿಲ್ಲ. ಅವತ್ತಿನ ರಾತ್ರಿ ನನಗೆ ಈ ತರ ಕನಸು ಬಂದಿದ್ಯಲ್ಲ, ಏನಾದ್ರೂ ಆಗ್ಲಿ ಒಂದ್ಸಾರಿ ಅಂಗಡಿಗೆ ಹೋಗಿ ನೋಡಿ ಬರೋಣ ಅಂತೇಳಿ ಅಂಗಡಿಗೆ ಜೈನ ವ್ಯಾಪಾರಿ ಮಧ್ಯರಾತ್ರಿಯಲ್ಲಿ ಅಂಗಡಿಗೆ ಹೊರಡ್ತಾರೆ. ಅಂಗಡಿಗೆ ಹೋದಾಗ ಆ ಜೈನ ವ್ಯಾಪಾರಿಗೆ ಆಶ್ಚರ್ಯ ಕಾದಿರುತ್ತೆ. ಅವನ ಕೆಲಸದ ಆಳು ಅಂಗಡಿಯಲ್ಲಿ ಕಳತನ ಮಾಡ್ತಾ ಇರ್ತಾನೆ. ಆದರೆ ಆ ಸನ್ಯಾಸಿಯ ದರ್ಶನದಿಂದ ಆ ಜೈನ ವ್ಯಾಪಾರಿಯ ದುರಾಸೆ ಸಂಪೂರ್ಣವಾಗಿ ನಶಿಸೋಗಿರುತ್ತೆ. ಆ ವ್ಯಾಪಾರಿ ಸ್ವಲ್ಪವೂ ಕೂಡ ಕೋಪವನ್ನ ಮಾಡ್ಕೊಳ್ಳದೆ ತನ್ನ ಕೆಲಸದಾಳಿಗೆ ಸ್ವಲ್ಪ ಹಣವನ್ನ ಮತ್ತು ಸಿರಿಯನ್ನ ಕೊಟ್ಟು ಆ ಅವರ ಮಗಳ ಮದುವೆಗೆ ಶುಭವನ್ನ ಕೋರಿ ಆ ಮತ್ತೆ ತನ್ನ ಮನೆಗೆ ಹಿಂದಿರುಗ್ತಾನೆ. ಆದರೆ ತನ್ನ ಕನಸಲ್ಲಿ ಬಂದಂತ ಆ ಸನ್ಯಾಸಿ ಯಾರೂ ಅನ್ನುವಂಥದ್ದು ಮಾತ್ರ ಆ ಜೈನ ವ್ಯಾಪಾರಿಗೆ ತಿಳಿಯೋದಿಲ್ಲ. ಹಿಂಗೆ ಆ ಸುಮಾರು ದಿನಗಳು ಕಳೆಯುತ್ತೆ, ಸುಮಾರು ವರ್ಷಗಳೇ ಕಳೆಯುತ್ತೆ. ಹಿಂಗಿರ್ಬೇಕಾದ್ರೆ ಒಂದು ದಿನ ಬೆಳಿಗ್ಗೆ ಅವನಿಗೆ ಆಶ್ಚರ್ಯ ಕಾದಿರುತ್ತೆ. ಯಾಕಂದ್ರೆ ಅಹ್ ಎಂದಿನಂತೆ ಅವನು ದಿನಪತ್ರಿಕೆಯನ್ನ ಓದುವಾಗ ಅದರ ದಿನಪತ್ರಿಕೆಯ ಮುಖಪುಟದಲ್ಲಿ ಮೈನ್ ಪೇಜಲ್ಲಿ ಬಂದಿದ್ದಂತಹ ಸುದ್ದಿಯನ್ನು ನೋಡಿ ಆ ಜೈನ ವ್ಯಾಪಾರಿ ದಿಗ್ಭ್ರಾಂತನಾಗ್ತಾನೆ. ಆತನ ಕನಸಿನಲ್ಲಿ ಬಂದಿದ್ದಂತಹ ಸನ್ಯಾಸಿ ಭಾವಚಿತ್ರದೊಂದಿಗೆ ಬಂದಿದ್ದಂತಹ ಸುದ್ದಿಯನ್ನ ಅವನು ನೋಡಿರ್ತಾನೆ. ಆ ಸುದ್ದಿ ಹಿಂಗಿರುತ್ತೆ: ಶೃಂಗೇರಿಯ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳು ತುಂಗಾ ನದಿಯಲ್ಲಿ ತಮ್ಮ ದೇಹತ್ಯಾಗವನ್ನ ಮಾಡಿದ್ರು ಎನ್ನುವಂತ ವಿಚಾರ ಅದರಲ್ಲಿರುತ್ತೆ. ತನ್ನ ಕನಸಿನಲ್ಲಿ ದರ್ಶನವನ್ನ ಕೊಟ್ಟು ತನ್ನ ಕ್ರೂರ ಬುದ್ಧಿಯನ್ನ ನಾಶ ಮಾಡುವಂತೆ ಮಾಡಿರ್ತಕ್ಕಂತ ಆ ಮಹಾನ್ ಸನ್ಯಾಸಿ ಬದುಕಿದ್ದಾಗಂತೂ ಒಮ್ಮೆಯೂ ಕೂಡ ನಾನು ನೋಡ್ಲಿಕ್ಕಾಗ್ಲಿಲ್ಲ ಅಂತೇಳಿ ಬಹಳ ವ್ಯಥೆಯನ್ನ ಪಡ್ತಾನೆ. ಕಡೆಯ ಪಕ್ಷ ಅವರ ಸಮಾಧಿಯನ್ನಾದ್ರೂ ಕೂಡ ದರ್ಶನ ಮಾಡೋಣ ಅಂತೇಳಿ ಆತ ಶೃಂಗೇರಿಗೆ ಬರ್ತಾನೆ. ಅಲ್ಲಿ ಮಹಾ ತಪಸ್ವಿ ಶ್ರೀ ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳ ಸಮಾಧಿಯ ಮುಂದೆ ನಿಂತು ಬಹಳ ಹೊತ್ತು ಕಣ್ಣೀರನ್ನ ಸುರಿಸ್ತಾನೆ. ಅದನ್ನ ಕಂಡಂತಹ ಒಬ್ಬ ಮಠದ ಸಿಬ್ಬಂದಿ ಒಬ್ರು ಕೇಳ್ತಾರೆ, ಯಾರಪ್ಪ ನೀನು, ಯಾಕೆ ಅಳ್ತಾ ಇದ್ದೀಯಾ ಅಂತೇಳಿ ಮಠದ ಸಿಬ್ಬಂದಿ ಅವನನ್ನ ಕೇಳಿದಾಗ ಆ ವ್ಯಾಪಾರಿ ಹೇಳ್ತಾನೆ, ತನ್ನ ಕನಸಿನಲ್ಲಿ ಬಂದು ಸಂಪೂರ್ಣ ನನ್ನ ಜೀವನವನ್ನ, ನನ್ನ ವ್ಯಕ್ತಿತ್ವವನ್ನೇ ಬದಲಿಸಿದಂತಹ ಗುರುಗಳ ಉಪದೇಶವನ್ನ ವಿವರವಾಗಿ ಆ ಮಠದ ಸಿಬ್ಬಂದಿಗೆ ಜೈನ ವ್ಯಾಪಾರಿ ಹೇಳ್ತಾನೆ. ಹಿಂಗೆ ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತಿ ಸ್ವಾಮಿಗಳು ಕನಸಿನಲ್ಲಿಯೂ ಕೂಡ ಬಂದು ದುರ್ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂಥ ಅದೆಷ್ಟೋ ಜನರನ್ನ ಸನ್ಮಾರ್ಗದೆಡೆಗೆ ನಡೆಯುವಂತೆ ಮಾಡಿದ್ದಾರೆ. ಈಗ್ಲೂ ಕೂಡ ಅವರ ಚೈತನ್ಯ ಅನ್ನುವಂಥದ್ದು ಉಸಿರಾಡ್ತಾ ಇದೆ. ನೆನೆದವರ ಮನದಲ್ಲಿ ನೆನೆದವರ ಸಂಕಷ್ಟಗಳನ್ನ ಇವತ್ತಿಗೂ ಕೂಡ ದೂರ ಮಾಡ್ತಾ ಇದ್ದಾರೆ. ಅವರ ಸಮಾಧಿ ಸ್ಥಳ ಅತ್ಯಂತ ಜಾಗೃತ ಸ್ಥಳವಾಗಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಶೃಂಗೇರಿಯಲ್ಲಿ ಶೃಂಗೇರಿಯಲ್ಲಿ ಈಗ್ಲೂ ಕೂಡ ಯಾರಾದ್ರೂ ನಾವಲ್ಲಿ ಒಂದು ದಿನ ತಂಗ್ಲಿಕ್ಕೆ ನಮಗಲ್ಲಿ ಅವಕಾಶ ಸಿಗುತ್ತೆ ಅಂದ್ರೆ ಅದು ನಮ್ಮ ಪೂರ್ವ ಜನ್ಮದ ಸುಕೃತ ಅನ್ಕೋಬೇಕು. ಯಾಕಂದ್ರೆ ಅಷ್ಟೊಂದು ತಪಸ್ವಿಗಳನ್ನ, ಅಷ್ಟೊಂದು ಸಾಧಕರನ್ನ ನಮಗೆ ನೋಡ್ಲಿಕ್ಕೆ ಬಹುಶಃ ಈ ಕಾ ಈ ಕಾಲಮಾನದಲ್ಲಿ ಎಲ್ಲಿಯೂ ಕೂಡ ನಮಗ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಅಷ್ಟರ ಮಟ್ಟಿಗೆ Shrungeripeetam ಅಷ್ಟರ ಮಟ್ಟಿಗೆ ಆ ಎತ್ತರದ ಸ್ಥಾನದಲ್ಲಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ತಾ ಇವತ್ತಿನ ಸತ್ಸಂಗವನ್ನ ಇಲ್ಲಿಗೆ ಸಂಪನ್ನ ಮಾಡ್ತಾ ಇದ್ದೇನೆ.